ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಸರ್ಕಾರದಿಂದ ಕಟ್ತಿರುವಂತಹ 1BHK flat ನಮ್ಮ ಬೆಂಗಳೂರಿನಲ್ಲಿ ಸಾಕಷ್ಟು ಕಡೆ ಕಟ್ತಾ ಇದ್ದಾರೆ. Rajiv Gandhi vasathi nigam ದಿಂದ ಈ 1BHK ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತವೆ ನಮ್ಮ ಬೆಂಗಳೂರು ಸುತ್ತಮುತ್ತದಲ್ಲಿ. ಫ್ರೆಂಡ್, ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದಾರೆ, ಸರ್ 1BHK ಫ್ಲ್ಯಾಟ್ಗಳು ಯಾವ ಯಾವ ಜಾಗದಲ್ಲಿದ್ದಾವೆ, ಬೆಂಗಳೂರಲ್ಲಿ ಯಾವ ಊರಲ್ಲಿದ್ದಾವೆ, ದಯವಿಟ್ಟು ಆ ಹೆಸರುಗಳು ತಿಳಿಸಿ ನಮಗೆ ಅಂತ ಕೇಳ್ತಾ ಇದ್ದಾರೆ. ಫ್ರೆಂಡ್, ನಾವು ನಿಮಗೆ ಒಂದೊಂದೇ ವಿಡಿಯೋ ಅಪ್ಲೋಡ್ ಮಾಡಿ ನಿಮಗೆ ವಿಡಿಯೋ ಸಮೇತನೇ ಸಹ ತೋರಿಸ್ತಾ ಇದ್ದೀನಿ. ಬಟ್ ಈಗ ನಿಮಗೆ ತಿಳಿಸೋದೇನಪ್ಪ ಅಂದರೆ, ಬೆಂಗಳೂರಿನಲ್ಲಿ ಕಟ್ತಿರುವಂತಹ ಜಾಗದ ಹೆಸರು ನೀವು ಕೇಳ್ತಾ ಇದ್ದೀರ. ಹಾಗಾಗಿ ಬೆಂಗಳೂರಿನಲ್ಲಿ ಎಷ್ಟು ಜಾಗದಲ್ಲಿ ಟೋಟಲ್ಲು ಕಟ್ತಾ ಇದ್ದಾರೆ ಅಂತ ನಿಮಗೆ ಸಂಪೂರ್ಣವಾಗಿ ವಿವರ ಕೊಡ್ತೀನಿ. ಇದು ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3ನಲ್ಲಿ ಬರುತ್ತೆ. ಯಾಕೆಂದರೆ ಈಗ ಒಂದೇ ಸರಿ ಬೆಂಗಳೂರಿನಲ್ಲಿ ಯಾವ್ಯಾವ ಜಾಗದಲ್ಲಿ ಅದ್ರ ಬಗ್ಗೆ ವಿವರಣೆ ಕೊಡೋಕ್ಕೆ ತುಂಬ ಒಂದು ಹಾಫ್ ಆನ್ ಅವರ್ ಮೇಲಾಗುತ್ತೆ. ಹಾಗಾಗಿ ನಾನು ಆದಷ್ಟು ಪಾರ್ಟ್ 1, ಪಾರ್ಟ್ 2ನಲ್ಲಿ ನಿಮಗೆ ವಿಷಯ ತಿಳಿಸ್ಕೊಡ್ತೀನಿ. ಒಂದೊಂದೇ ಕ್ಷೇತ್ರದಲ್ಲಿ ನಿಮಗೆ ವಿಷಯ ತಿಳಿಸ್ಕೊಡ್ತೀನಿ. ಎಷ್ಟು ಇದಾವೋ ಅಷ್ಟು ಕ್ಷೇತ್ರದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಸದ್ಯಕ್ಕೆ ಈಗ 1BHK ಫ್ಲ್ಯಾಟ್ಗಳು ಯಾವ್ಯಾವ ಜಾಗದಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ ಅಂತ ಅಂದರೆ, ನಾನು ಮೊದಲಿಗೆ ತಗೊಂಡಿರೋದು ಯಲಹಂಕ ಕ್ಷೇತ್ರದಲ್ಲಿ ತಗೊಂಡಿದ್ದೀನಿ. ಯಲಹಂಕ ಕ್ಷೇತ್ರದಲ್ಲಿ ತಗೊಂಡಿರೋದು ತುಂಬ ದೊಡ್ಡದಾಗಿರುತ್ತೆ, ಅಂದರೆ ಫ್ಲ್ಯಾಟ್ಗಳು ಜಾಸ್ತಿ ಕಟ್ತಾ ಇದ್ದಾರೆ. ಹಾಗಾಗಿ ನಾನು ಇದೊಂದು ಸ್ಟ್ರಿಪ್ ಯಲಹಂಕದ ಮಾತ್ರ ನಿಮಗೆ ಕಾಣ್ತೀನಿ, ಯಾವ ಜಾಗದಲ್ಲಿ ಕಟ್ತಾ ಇದ್ದಾರೆ, ಇದು ನಿರ್ಮಾಣ ಆಗ್ತಾ ಇದ್ದಾರೆ, ಮತ್ತು ಇಲ್ಲಿ ಏನಾದ್ರು ಖಾಲಿ ಅವೈಲೇಬಲ್ ಏನಾರು ಇದೆಯಾ, ಅವು ಸಂಪೂರ್ಣ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಇನ್ನು ನಮ್ಮ ಚಾನಲ್ ಏನೋ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಂಗಳೂರಿನಲ್ಲಿ ಇನ್ನೂ ಎಷ್ಟು ಕಡೆ ನಿರ್ಮಾಣ ಆಗ್ತಾ ಇದ್ದಾವೆ ಎಲ್ಲ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಬನ್ನಿ, ಈಗ ಏನು ಯಲಹಂಕ ಕ್ಷೇತ್ರದಲ್ಲಿ ಯಾವ ಯಾವ ಜಾಗದಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ ಅನ್ನೋದು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ನೋಡಿ, ಮೊದಲಿಗೆ ಏನೋ ಬೆಂಗಳೂರಿನಲ್ಲಿ ಯಲಹಂಕ ಕ್ಷೇತ್ರದಲ್ಲಿ ಯಾವ್ಯಾವ ನಿರ್ಮಾಣ ಆಗ್ತಾ ಇದ್ದಾವೆ ಅಂತ ನಿಮಗೆ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಮೊದಲಿಗೆ ಯಲಹಂಕ ಕ್ಷೇತ್ರದಲ್ಲಿ ಅಗ್ರಹಾರಪಾಳ್ಯ, ಇಲ್ಲಿ ಅಗ್ರಹಾರಪಾಳ್ಯದಲ್ಲಿ ಸುಮಾರು 448 ಫ್ಲ್ಯಾಟ್ಗಳು ಇಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ. G+3 ಹಂತದಲ್ಲಿ ಇದು ನಿರ್ಮಾಣ ಆಗ್ತಾ ಇದೆ. ಇಲ್ಲಿ ಖಾಲಿ ನೋಡೋದಾದರೆ ಸದ್ಯಕ್ಕೆ ಇಲ್ಲಿ ಹೇಳೋ ಇಲ್ಲ, ಇಲ್ಲಿ ಫ್ಲ್ಯಾಟ್ ಅಲ್ಲೇ ರಿಜಿಸ್ಟ್ರೇಷನ್ ಬ್ಯಾಂಕ್ ಲೋನ್ಗಳು ಇಲ್ಲಿ ಮಾಡಿಸ್ಕೊಂಡಿರ್ತಾರೆ. ಯಾರು ಕ್ಯಾನ್ಸಲ್ ಮಾಡಿದ್ರೆ ನಿಮಗೆ ಸಿಗ್ಬೋದು, ನಮ್ಮ ಅಭಿಪ್ರಾಯ. ನೆಕ್ಸ್ಟ್ ನೋಡೋದಾದರೆ ಅಗ್ರಹಾರಪಾಳ್ಯ 29. ಅಗ್ರಹಾರಪಾಳ್ಯ 29 ಅನ್ನೋದು ಅಗ್ರಹಾರಪಾಳ್ಯದಲ್ಲಿ ಏನು ಫ್ಲ್ಯಾಟ್ಗಳು ರಿಜಿಸ್ಟ್ರೇಷನ್ ಕರೆದಿರೋ ಅದ್ರ ಪಕ್ಕದಲ್ಲೇ ಇನ್ನೊಂದು ಕಟ್ತಾ ಇದ್ದಾರೆ ಅಗ್ರಹಾರಪಾಳ್ಯ 29 ಅಂತ. ಸುಮಾರು ಇಲ್ಲಿ 992 ಮನೆಗಳು ನಿರ್ಮಾಣ ಆಗ್ತದೆ. ಫ್ಲ್ಯಾಟು ಎಷ್ಟೊಂದೇ 992 ಫ್ಲ್ಯಾಟ್ಗಳು ಈ ಜಾಗದಲ್ಲಿ ನಿರ್ಮಾಣ ಆಗ್ತಾಯಿದೆ. ಇಲ್ಲೊಂದು ಸ್ವಲ್ಪ ಖಾಲಿ ತೋರಿಸ್ತಾ ಇದೆ, ವಿಸಿಟ್ ಮಾಡಿ ಒಂದು ಸ್ವಲ್ಪ ಅಲ್ಲೇ ಅಂತಲೇ ನಿಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟು ನಿಮಗೆ ತಿಳಿಸೋದಾದ್ರೆ ಇಟ್ಕಲ್ಪುರ ಫ್ರೆಂಡ್, ಇಲ್ಲಿ ಸುಮಾರು ಒಂದು 352 ಫ್ಲ್ಯಾಟ್ಗಳು ಇಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ. 352 ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಫ್ರೆಂಡ್, ಇಲ್ಲಿ ನಿಮಗೆ ಖಾಲಿ ನೋಡೋದಾದರೆ ಇಲ್ಲಿ ಸದ್ಯಕ್ಕೆ ಇಟ್ಕಲ್ಪುರದಲ್ಲಿ ಅಷ್ಟೇನು ಖಾಲಿ ತೋರಿಸ್ತಾ ಇಲ್ಲ, ಗ್ಯಾರಂಟಿ ಇಲ್ಲ. ಇದು 56 ಅಂತ ತೋರಿಸ್ತೆ, ಬಟ್ ಇಲ್ಲಿ ಇದು ನಂಬ್ಕೊಳ್ಳಂಗಿಲ್ಲ. ಇಟ್ಕಲ್ಪುರದಲ್ಲಿ ನಿಮಗೆ ಸದ್ಯಕ್ಕೆ ಇಲ್ಲಿ ಖಾಲಿ ತೋರಿಸ್ತಾ ಇಲ್ಲ ಫ್ರೆಂಡು. ಸಿಂಪಲಾಗಿ ಒಂದು 56 ತೋರಿಸ್ತಾ ಇದೆ, ಅದು ಗ್ಯಾರಂಟಿ ಕೊಡೋಕ್ಕಾಗಲ್ಲ ಈ ಇಟ್ಕಲ್ಪುರದಲ್ಲಿ. ಅರ್ಜಿ ಹಾಕಿ ನೀವು ಯಲಹಂಕ ಕ್ಷೇತ್ರದಲ್ಲಿ ಯಾವ್ಯಾವ ಜಾಗದಲ್ಲಿ ಖಾಲಿ ಇದ್ದಾವೆ ಅಂತ ಸರ್ಚ್ ಮಾಡಿ ನಿಮ್ಮ ಆದಷ್ಟು MLA office ಕಡೆ ಹೋಗಿ, ನಿಮ್ಮ ಅಲ್ಲಿ ಸ್ಥಳದ MLA office ಹತ್ರ ಹೋಗಿ ವಿಚಾರಿಸ್ಕೊಂಡು ಖಾಲಿ ಇರೋ ಕಡೆನೂ ತಗೊಂಬೋದು. ನೇರವಾಗಿ ಆನ್ಲೈನ್ ಅರ್ಜಿ ಹಾಕಿ ಎಲ್ಲಿ ಖಾಲಿ ಇದ್ದಾವೆ ಅನ್ನೋದು ನೀವು ಇಷ್ಟ ಇದ್ದರೆ ತಗೊಂಬೋದು. ಫ್ರೆಂಡ್, ನಿಮಗೆ ಈಗ ತೋರಿಸ್ತೆ ಯಲಹಂಕ ಜಾಗದಲ್ಲಿ ಯಾವ್ಯಾವ ಕಡೆ ಇರೋದು ನಿಮಗೆ ಮೆಸೇಜ್ ಕೊಡ್ತಾಯಿದ್ದೀನಿ. ಇಡ್ಕಲ್ಪುರ ಆದ ನಂತರ ನೆಕ್ಸ್ಟ್ ಇಲ್ಲಿ ಕಡತ ಮಲೆ ಅಂತ ಬರ್ತಾ ಇದೆ. ಕಡತ ಮಲೆ ಅಂತ ಬರುತ್ತೆ. ಇದು ಸುಮಾರು 400 ಫ್ಲಾಟ್ಗಳು ಇಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ. 400 ಫ್ಲಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಫ್ರೆಂಡ್, ಇಲ್ಲಿ ಖಾಲಿ ನೋಡೋದಾದರೆ ಇಲ್ಲಿ ಸದ್ಯಕ್ಕೆ ಅಷ್ಟೇನು ಇಲ್ಲೂ ಸಹ ಕಾಣ್ತಾ ಇಲ್ಲ ಖಾಲಿ. ಇಲ್ಲಿ 70 ತೋರಿಸ್ತಿದೆ, ಬಟ್ ಇಲ್ಲಿ ಗ್ಯಾರಂಟಿ ಇಲ್ಲ. ನಿಮಗೆ ಖಾಲಿ ತೋರಿಸೋದು ಇಲ್ಲಿ ನೋಡ್ಕೊಳ್ಳಿ. ನೆಕ್ಸ್ಟು ಕುಟ್ನಳ್ಳಿ ಬರುತ್ತೆ. ಫ್ರೆಂಡ್, ಇದು ಕುಟ್ನಳ್ಳಿ ಸುಮಾರು 512 ಫ್ಲಾಟ್ಗಳು ನಿರ್ಮಾಣ ಆಗ್ತವೆ. ಆಲ್ಮೋಸ್ಟ್ ಇದು ರಿಜಿಸ್ಟ್ರೇಷನ್ ತೆಗೆದಿದ್ದಾರೆ, ಬ್ಯಾಂಕ್ ಲೋನ್ ಪ್ರೊಸೆಸ್ಸು ನಡೀತಿದೆ. ಆ್ಯಂಡ್ ಇನ್ನು ಕೆಲವೇ ಸ್ವಲ್ಪ ತಿಂಗಳುಗಳಲ್ಲಿ ಕೂಡ ಚಾನ್ಸಸ್ ಇದೆ ಇದು ಕುಟ್ನಳ್ಳಿದು. ಫ್ರೆಂಡ್, ಇಲ್ಲಿ ಸದ್ಯಕ್ಕೆ ಅದನ್ನು ಸಹ ಇಲ್ಲಿ 108 ಖಾಲಿ ತೋರಿಸುತ್ತೆ, ಗ್ಯಾರಂಟಿ ಹೇಳೋಕ್ಕಾಗಲ್ಲ ಇದು ನಿಮಗೆ. ನೆಕ್ಸ್ಟು ನಿಮಗೆ ಕುಟ್ನಳ್ಳಿ 10 ತೋರಿಸ್ತಾ ಇದೆ ಫ್ರೆಂಡ್. ಇಲ್ಲಿ ಏನು ಇಲ್ಲೂ ಸಹ ಕುಟ್ನಳ್ಳಿಯಲ್ಲಿ ಎರಡಿದೆ ಫ್ರೆಂಡ್, ಒಂದು 512, ಇನ್ನೊಂದು 600 ಫ್ಲಾಟ್ಗಳು ಇಲ್ಲಿ ಇದ್ದಾವೆ ಕುಟ್ನಳ್ಳಿಯಲ್ಲಿ. ಫ್ರೆಂಡ್, ಇದು ಸಹ ಇಲ್ಲಿ 380 ಖಾಲಿ ತೋರಿಸ್ತಾ ಇದೆ. ಇಲ್ಲೊಂದು ಸ್ವಲ್ಪ ಕುಟ್ನಳ್ಳಿಯಲ್ಲಿ ವಿಸಿಟ್ ನೋಡಿ, ಇಲ್ಲಿ ಸ್ವಲ್ಪ ಖಾಲಿ ತೋರಿಸ್ತಾ ಇದೆ ಅಂತಲೇ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ನೆಕ್ಸ್ಟು ನಿಮಗೆ ನೋಡೋದಾದರೆ ಯಲಹಂಕದಲ್ಲಿ ಕೊಲವರಾಯನಹಳ್ಳಿ. ಇಲ್ಲಿ ಕೊಲವರಾಯನಹಳ್ಳಿಯಲ್ಲಿ ಕೇವಲ ಅಲ್ಲಿ ಜಾಸ್ತಿ ಇಲ್ಲ, 96 ಫ್ಲಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. 96 ಫ್ಲಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಫ್ರೆಂಡ್, ಇಲ್ಲಿ ಇಷ್ಟು ಜಾಗದಲ್ಲಿ ಏನೋ ನಿಮಗೆ ಅಲ್ಲಿ ಇನ್ನೂ ಖಾಲಿ ತೋರಿಸ್ತಾ ಇದೆ ಅಲ್ಲಿ. ನೆಕ್ಸ್ಟ್ ಗೋವಿಂದಾಪುರ. ಫ್ರೆಂಡ್, ಗೋವಿಂದಾಪುರದಲ್ಲಿ 701 ಇಲ್ಲಿ ಇದೆ. ಗೋವಿಂದಾಪುರದಲ್ಲಿ ಸದ್ಯಕ್ಕೆ ಕೆಲಸ ಅಂತೂ ನಡೀತಾ ಇಲ್ಲ, ಎಲ್ಲ ಫುಲ್ಲು ಸ್ಟಾಪ್ ಆಗಿದೆ ಗೋವಿಂದಾಪುರದಲ್ಲಿ. ಇಲ್ಲಿ ಯಾವುದೇ ಲಕ್ಷಣಗಳು ಕೆಲಸ ಶುರುವಾಗಿ ಕಾಣಿಸ್ತಾ ಇಲ್ಲ. ಫ್ರೆಂಡ್, ನೋಡಬೇಕು, ಯಾಕೆಂದರೆ ತಳಪಾಯದಿಂದ ಏನಿತ್ತು ಈಗ ತಳಪಾಯನೂ ಕಾಣಿಸ್ತಾ ಇಲ್ಲ, ಗಿಡ ಗೆಂಟೆಗಳು ಬೆಳ್ಕೊಂಡಿದ್ದಾವೆ ಸದ್ಯಕ್ಕೆ ಗೋವಿಂದಾಪುರದಲ್ಲಿ. 701 ಫ್ಲಾಟ್ಗಳು ಇಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ. ಅಂಡ್ ಇದರಲ್ಲಿ ಖಾಲಿ ತೋರಿಸ್ತಾ ಇದೆ, 431 ಖಾಲಿ ತೋರಿಸ್ತಾ ಇದೆ ಇದರಲ್ಲಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಗೌಡನಹಳ್ಳಿ. ಗೌಡನಹಳ್ಳಿಯಲ್ಲಿ ತೋರಿಸ್ತೀನಿ ನಿಮಗೆ. ಗೌಡನಹಳ್ಳಿ ಏನು ಯಲಹಂಕ ಕ್ಷೇತ್ರದ, ಇದಷ್ಟು ನಾನು ತಿಳಿಸ್ತಾ ಇರೋದು ಯಲಹಂಕ ಕ್ಷೇತ್ರದ ಮಾತ್ರ, ಬೇರೆ ನಾನು ಹೇಳ್ತಾ ಇಲ್ಲ. ನೆಕ್ಸ್ಟು ಬೇರೆ ನಾನು ಇನ್ನೊಂದು ಸರಿ ವಿಷಯ ತಿಳಿಸ್ತೀನಿ. ಗೌಡನಹಳ್ಳಿ 320 ಗೌಡನಹಳ್ಳಿಯಲ್ಲಿ ಇಲ್ಲಿ ಫ್ರೆಂಡ್ 320 ಗೌಡನಹಳ್ಳಿಯಲ್ಲಿದೆ. ಇಲ್ಲಿ 196 ಇಲ್ಲಿ ತೋರಿಸ್ತಾ ಇದೆ. ನೆಕ್ಸ್ಟು ತಮ್ಮ ಅರಸನಹಳ್ಳಿ. ಇಲ್ಲಿ ತಮ್ಮನ ಅರಸನಹಳ್ಳಿಯಲ್ಲೂ ಸಹ ಫ್ಲಾಟ್ಗಳು ಟೋಟಲ್ ಇಲ್ಲಿ 704 ಫ್ಲಾಟ್ಗಳು ಇಲ್ಲಿ ಕಟ್ತಾ ಇರೋದು, ಫ್ಲ್ಯಾಟು ಟೋಟಲ್ ಕಟ್ತಾ ಇರೋದು. ಇಲ್ಲಿ ಖಾಲಿ ತೋರ್ಸೋದು ನೋಡಿದ್ರೆ ನಿಮಗೆ ಇಲ್ಲೂ ಸಹ ಫ್ಲಾಟ್ಗಳು ಲಭ್ಯವಿದೆ ಅಂತ ತೋರಿಸ್ತಾ ಇದೆ. ನಾನು ಚಿಲ್ಲರೆ ತೋರಿಸ್ತಾ ಇದೆ. ನೆಕ್ಸ್ಟು ತೋಟಗೆರೆ ಫ್ರೆಂಡ್, ತೋಟಗೆರೆ ಇದು ನಿಮಗೆ ಗೊತ್ತಿದೆ ಆಲ್ಮೋಸ್ಟ್. ಇದು ತೋಟಗೆರೆಯಲ್ಲಿ ಬ್ಯಾಂಕ್ ಲೋನ್ ಪ್ರೊಸೆಸ್ ಎಲ್ಲ ಆಗಿದೆ. ಇನ್ನು ಸಾಕಷ್ಟು ಕೆಲಸಗಳು ನಡೀತಾ ಇದೆ. ಸದ್ಯಕ್ಕೆ ಕೆಲಸ ಸ್ವಲ್ಪ ಸುಮಾರು ಕೆಲಸ ನಡೀತಾ ಇದೆ. ಇನ್ನೂ ಸಹ ಟೈಲ್ಸ್ ಒಳಗಡೆ ಎಲ್ಲ ಹಾಕ್ಕೊಂಡು ಸದ್ಯ ಪೂರ್ಣ ಪ್ರಮಾಣದಲ್ಲಿ ಹತ್ತತ್ರ ಬಂದಿದೆ ಇದು ತೋಟಗೆರೆ. ಫ್ರೆಂಡ್, ಇದು ಟೋಟಲ್ಲು 266 ಇಲ್ಲಿ ಮನೆಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಇಲ್ಲಿ ಸದ್ಯಕ್ಕೆ ಇಲ್ಲೇನು ಅಂಥದ್ದು ಖಾಲಿ ಇಲ್ಲ, ಇದು ಹೇಳೋಕ್ಕಾಗಲ್ಲ, ಯಾಕೆಂದರೆ ಇಲ್ಲಿ ಆಲ್ಮೋಸ್ಟ್ ಇದಾಗಿದೆ. ನೆಕ್ಸ್ಟ್ ನಿಮಗೆ ನೋಡೋದಾದರೆ ನಾಗದಾಸರಹಳ್ಳಿ. ಇಲ್ಲಿ ನಾಗದಾಸರಹಳ್ಳಿಯಲ್ಲಿ ಇದೆ ಫ್ರೆಂಡ್. ಇಲ್ಲಿ 418 ಫ್ಲಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಫ್ರೆಂಡ್, ಇಲ್ಲ ಏನು ಗ್ಯಾರಂಟಿ ಸಿಗಲ್ಲ ನಾಗದಾಸರಹಳ್ಳಿಯಲ್ಲಿ ಅಂತಲೇ ಹೇಳ್ಬೋದು. ಫ್ರೆಂಡ್, ಪಿಳ್ಳಳ್ಳಿ ಇಲ್ಲಿ ಇದೇ ಲಭ್ಯಬಲೆ ಇಲ್ಲ. ಪಿಳ್ಳಳ್ಳಿ ಏನು ಇಲ್ಲೂ ಸಹ ಬ್ಯಾಂಕ್ ಲೋನ್ ಪ್ರೊಸೆಸ್ ಕರೆದಿದೆ ಪಿಳ್ಳಳ್ಳಿ. ಫ್ರೆಂಡ್, ಇಲ್ಲಿ ಪಿಳ್ಳಳ್ಳಿಯಲ್ಲಿ ಏನೋ ಫ್ಲಾಟ್ಗಳು ರಿಜಿಸ್ಟ್ರೇಷನ್ ಎಲ್ಲ ಕರೆದಿದ್ದಾರೆ. ಇದನ್ನು ಸಹ ಫ್ಲಾಟೆಲ್ಲ ರಿಜಿಸ್ಟ್ರೇಷನ್ ಇನ್ನೇನು ಹಂಚಿಕೆ ಆಗ ಮುಂದೆ ಇದೆ. ಅಲ್ಲೆಲ್ಲ ರಿಜಿಸ್ಟ್ರೇಷನ್ ಬ್ಯಾಂಕ್ ಲೋನ್ಗಾಗಲಿ ಪ್ರತಿಯೊಬ್ಬರು ಇಲ್ಲಿ ರಿಜಿಸ್ಟ್ರೇಷನ್, ಬ್ಯಾಂಕ್ ಲೋನ್, ಸಾಲದ ಮೇಳ ಎಲ್ಲ ಇದು ಆಗುತ್ತೆ ಪಿಳ್ಳಳ್ಳಿಯಲ್ಲಿ. ಇಲ್ಲಿ ಜಾಗ ನೋಡೋದಾದರೆ ಏನು ಪಿಳ್ಳಳ್ಳಿಯಲ್ಲಿ ಸದ್ಯಕ್ಕೆ ಇಲ್ಲಿ 306 ಮನೆಗಳು ನಿರ್ಮಾಣ ಆಗ್ತಾ ಇದ್ದಾವೆ ಪಿಳ್ಳಳ್ಳಿಯಲ್ಲಿ. ಇಲ್ಲಿ ಫ್ಲ್ಯಾಟ್ ನೋಡೋದಾದರೆ ಸದ್ಯಕ್ಕೆ ಇಲ್ಲಿ ಖಾಲಿ ತೋರಿಸ್ತಾ ಇಲ್ಲ. ಪಿಳ್ಳಳ್ಳಿಯಲ್ಲಿ ಇಲ್ಲಿ ಯಾವುದೇ ರೀತಿ ಇಲ್ಲಿ ಖಾಲಿ ತೋರಿಸ್ತಾ ಇಲ್ಲ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನೆಕ್ಸ್ಟ್ ಬೆತ್ತನಕೆರೆ. ಫ್ರೆಂಡ್, ಇಲ್ಲಿ ಬೆತ್ತನಕೆರೆಯಲ್ಲಿ ಹೈಯೆಸ್ಟ್ ಯಲಹಂಕ ಕ್ಷೇತ್ರದಲ್ಲೇ ಜಾಸ್ತಿ ಅಂದರೆ ಬೆತ್ತನಕೆರೆ, ಬಿಳಿಜಾಜಿ ಅಂತಲೇ ಹೇಳ್ಬೋದು. ಯಾಕಂದರೆ ಬೆತ್ತನಕೆರೆಯಲ್ಲಿ 3150 ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದೆ ಇಲ್ಲಿ ಬೆತ್ತನಕೆರೆಯಲ್ಲಿ.
ಫ್ರೆಂಡ್, ಈ ಬೆತ್ತನಕೆರೆಯಲ್ಲಿ ಸುಮಾರು ಇಲ್ಲೂ ಸಹ ನಿಮಗೆ ಖಾಲಿ ತೋರಿಸ್ತಾ ಇದೆ. ಇಲ್ಲೂ ನೀವು ಯಲಹಂಕ ಕ್ಷೇತ್ರದಲ್ಲಿ ನೀವು ನೋಡ್ಬೋದು. ಅದ ನಂತರ ಬಿಳಿಜಾಜಿ. ನೆಕ್ಸ್ಟ್ ಬಿಳಿಜಾಜಿಯಲ್ಲಿ ನೋಡಿದ್ರೆ ಇಲ್ಲೂ ಸಹ ಹೈಯೆಸ್ಟ್ ಇದೆ ಯಲಹಂಕ. ಇದು 3592 ಫ್ಲಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ ಇನ್ನು ಬಿಳಿಜಾಜಿ. ಆದರೆ ಈ ಬೆತ್ತನಕೆರೆಯಲ್ಲಿ ಸಾಧಾರಣವಾಗಿ ಕೆಲಸ ನಡೆದರೂ ಅಲ್ಲಿ ಬೇಗ ಕಂಪ್ಲೀಟ್ ಆಗ್ತಾ ಇಲ್ಲ. ಬಟ್ ಬಿಳಿಜಾಜಿಯಲ್ಲಿ ಇಲ್ಲಿ ಕೆಲಸ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಸುಮಾರು ಒಂದು 3 ವರ್ಷದಿಂದಲೂ ಇಲ್ಲಿ ಯಾವುದೇ ಥರ ಕೆಲಸ ಇಲ್ಲ, ಸ್ಥಗಿತಗೊಂಡಿದೆ ಬಿಳಿಜಾಜಿ. 3592 ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತವೆ. ಆ್ಯಂಡ್ ಇಲ್ಲೂ ಸಹ ನಿಮಗೆ ಖಾಲಿ ಇದ್ದಾವೆ ಅಂತ ನಿಮಗೆ ತಿಳಿಸ್ತೀನಿ. ಆದ ನಂತರ ಮಲ್ಲಸಂದ್ರ ಏನು, ಇದು ಸಹ ಮಲ್ಸಂದ್ರದಲ್ಲಿ ನೋಡಿ, ಮಲ್ಸಂದ್ರದಲ್ಲಿ 480 ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ನಿಮಗೆ ಇಲ್ಲಿ ನೋಡೋದಾದ್ರೆ ಇನ್ನೂ ಸಹ ಒಂದು ಸ್ವಲ್ಪ ತೋರಿಸ್ತಾ ಇದೆ ಖಾಲಿ ಇರೋದು ಅಂತ ನಿಮ್ಗೆ ತೋರಿಸ್ತೀನಿ. ನೆಕ್ಸ್ಟ್ ಮುದುಕದ ಹಳ್ಳಿ ಫ್ರೆಂಡ್, ಮುದುಕದ ಹಳ್ಳಿಯಲ್ಲಿ ಇಲ್ಲೂ ಸಹ ಸುಮಾರು 512 ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಇಲ್ಲಿ 512 ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಇಲ್ಲೂ ಸಹ ನಿಮಗೆ ಸ್ವಲ್ಪ ಅವೈಲೇಬಲ್ ಕಾಣಿಸ್ತಾ ಇದೆ ಮುದುಕದ ಹಳ್ಳಿಯಲ್ಲಿ ಅಂತ ನಾನು ತೋರಿಸ್ತೀನಿ. ನೆಕ್ಸ್ಟ್ ಸಿಂಗನಾಯಕನಹಳ್ಳಿ, ಯಲಹಂಕ ಕ್ಷೇತ್ರ. ಇದು ಸಿಂಗನಾಯಕನಹಳ್ಳಿ ಆಲ್ಮೋಸ್ಟು ಇದರ ಸಿಂಗನಾಯಕನಹಳ್ಳಿ ಒಳ್ಳೆ ಸಿಟಿ ಇಂಟರ್ ಲೆವೆಲ್, ದೊಡ್ಡಬಳ್ಳಾಪುರ ರಸ್ತೆಯಲ್ಲಿ ಬರುವಂತಹ ಸಿಂಗನಾಯಕನಹಳ್ಳಿ. ಫ್ರೆಂಡ್, ಇದು 221 ಫ್ಲ್ಯಾಟ್ಗಳು ಇಲ್ಲಿ ನಿರ್ಮಾಣ ಆಗ್ತಾ ಇದೆ ಯಲಹಂಕ ಕ್ಷೇತ್ರದಲ್ಲಿ. ಬಟ್ ಇಲ್ಲಿ ಸಿಂಗನಾಯಕನಹಳ್ಳಿಯಲ್ಲಿ ನೋಡೋದಾದರೆ ಇಲ್ಲಿ ಸದ್ಯಕ್ಕೆ ಒಂದು ಇಲ್ಲ, ಝೀರೋ. ಸಿಟಿ ಮೇನ್ ಎಂಟ್ರಿ ಅಲ್ವಾ ಯಲಹಂಕ ಸಿಟಿ, ದೊಡ್ಡಬಳ್ಳಾಪುರ ರಸ್ತೆ, ಅಲ್ಲಿ ಝೀರೋ ತೋರಿಸ್ತಾ ಇದೆ. ಇಲ್ಲಿ ಸಿಂಗನಾಯಕನಹಳ್ಳಿ ಯಾವುದೇ ಥರ ಇಲ್ಲ. ನೆಕ್ಸ್ಟ್ ನೀವು ಸಾದೇನಹಳ್ಳಿ, ಸಾದೇನಹಳ್ಳಿ ಅಂತ ಬಿಡಿ, ಅದು ಫುಲ್ ಅವಾಗ ಮುಂಚೆನೇ ಝೀರೋ ಆಗಿತ್ತು. ಈಗ ನೋಡೋದು ಇಲ್ಲಿ ಸುಮಾರು 128 ಕೇವಲ ಕಮ್ಮಿ ಸಾದೇನಹಳ್ಳಿ. ಅಂದರೆ ಪ್ಲೇಸ್ ಚೆನ್ನಾಗಿದೆ, ಅಲ್ಲಿ ಮೂಲಭೂತ ಸೌಕರ್ಯ ಚೆನ್ನಾಗಿದೆ. ಫ್ರೆಂಡ್, ಅಲ್ಲಿ ಏನಪ್ಪ ಅಂತಂದರೆ ಫಸ್ಟ್ ಪ್ರಥಮವಾಗಿ 1 BHK flat ಅಲ್ಲೇ ಓಪನ್ ಆಗಿತ್ತು ಸಾದೇನಹಳ್ಳಿಯಲ್ಲಿ. ಈಗ ಈ 128 ಮನೆಗಳು ಮಾತ್ರ ಅಲ್ಲಿ ನಿರ್ಮಾಣ. ಅಲ್ಲೂ ಸಹ ಝೀರೋ ತೋರಿಸ್ತಾ ಇದೆ, ಇಲ್ಲೂ ಸಹ ಅವೈಲೇಬಲ್ ಒಂದು ಇಲ್ಲ. ನೆಕ್ಸ್ಟ್ ನೋಡೋದು ಹುಣ್ಣಿಗೆರೆ. ಹುಣ್ಣಿಗೆರೆ ಇದು ಸಹ ನೆಲಮಂಗಲ ಹತ್ರ ಬರುತ್ತೆ. ಇದು ಸೊಂಡೆಕೊಪ್ಪ ರಸ್ತೆ ಹತ್ರ ನೆಲಮಂಗಲ ಹತ್ರ ಬರುತ್ತೆ ಇದು ಹುಣ್ಣಿಗೆರೆ. ಬಟ್ ಇದು ನೋಡೋದಾದರೆ ಇಲ್ಲಿ ಸಹ ಕಮ್ಮಿ ತೋರಿಸ್ತಾ ಇದೆ. ಕಮ್ಮಿ ಇದು ಗ್ಯಾರಂಟಿ ಸಿಗಲ್ಲ, ನೀವು ಅರ್ಜಿ ಹಾಕಿ ತಗೊಳ್ಳೋ ಅಷ್ಟರಲ್ಲಿ ಇಲ್ಲಿ ತೋರಿಸ್ತಾ ಇದೆ. ಫ್ರೆಂಡ್, ಇಷ್ಟು ಮಾತ್ರ ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಯಲಹಂಕ ಕ್ಷೇತ್ರದಲ್ಲಿ ಇಷ್ಟು ಜಾಗದಲ್ಲಿ ಇದ್ದಾವೆ. ಸಂಪೂರ್ಣವಾಗಿ ನಿಮ್ಮ ಡೀಟೇಲ್ಸ್ ಬರ್ತಿದೆ ನೋಡಿ. ಯಲಹಂಕ ಕ್ಷೇತ್ರದಲ್ಲಿ ಅಗ್ರಹಾರಪಾಳ್ಯ, ಅಗ್ರಹಾರಪಾಳ್ಯ 29, ವಿಠಲ್ಪುರ, ಕಡತಮಲೆ, ಕುಟ್ನಳ್ಳಿ, ಕುಟ್ನಳ್ಳಿ, ಕೊಲವನರಾಯನಹಳ್ಳಿ, ಮತ್ತು ಗೋವಿಂದಪುರ, ಗೌಡಹಳ್ಳಿ, ತಮ್ಮನರಸನಹಳ್ಳಿ, ತೋಟಗೆರೆ, ನಾಗದಾಸರಹಳ್ಳಿ, ಪಿಳಹಳ್ಳಿ, ಬೆತ್ತನಕೆರೆ, ಬಿಳಿಜಾಜಿ, ಮಲ್ಲಸಂದ್ರ, ಮುತುಗರಹಳ್ಳಿ, ಸಿನ್ನಾಯಕನಹಳ್ಳಿ, ಸಾದೇನಹಳ್ಳಿ, ಹುಣ್ಣಿಗೆರೆ. ಟೋಟಲ್ 20 ಕಡೆ ಇಲ್ಲಿ ನಿರ್ಮಾಣ ಆಗ್ತಾ ಇದೆ ಫ್ರೆಂಡ್. ಏನು.
20 ಕಡೆ ಈ ಯಲಹಂಕ ಕ್ಷೇತ್ರದ್ದು ಇಲ್ಲಿ ನಿರ್ಮಾಣ ಆಗ್ತಾ ಇದೆ ಇದು ಅಂತ ಹೇಳ್ತೀನಿ. ಇದು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BHK flat. ಇಷ್ಟು ಯಲಹಂಕ ಕ್ಷೇತ್ರದ ನಿಮಗೆ ವಿಷಯ ತಿಳಿಸಿದ್ದೀನಿ. ಇದು ತುಂಬ ಜಾಸ್ತಿ ಆಗುತ್ತೆ, ಹಾಗಾಗಿ ನಾನು ಎಲ್ಲ ವಿಷಯ ಲೆಂತ್ ಒಂದೇ ಸರಿ ಹೇಳಿಲ್ಲ. ಈಗ ನಿಮಗೆ ತೋರಿಸಿ ಹೇಳ್ತಿದ್ದೀನಿ. ಇಷ್ಟು ನಿಮಗೆ ಕ್ಲಿಯರೆನ್ಸಾಗಿ ನಾನು ತಿಳಿಸಿದ್ದೀನಿ. ಏನು ಫ್ಲಾಟ್ಗಳು ಯಲಹಂಕ ಕ್ಷೇತ್ರದಲ್ಲಿ ಎಷ್ಟೆಷ್ಟಿದ್ದಾವೆ, ಅವೈಲೇಬಲ್ ಎಷ್ಟಿದ್ದಾವೆ, ಎಲ್ಲ ನಿಮಗೆ ಆನ್ಲೈನಲ್ಲಿ ಏನು ಪ್ರೊಸೆಸ್ ತೋರಿಸ್ತಾ ಇದೆ ಅದು ಕಂಪ್ಲೀಟಾಗಿ ನಿಮಗೆ ತೋರಿಸಿದ್ದೀನಿ, ಹೇಳ್ತಾ ಇದ್ದೀನಿ. ಇಲ್ಲಿ ಆನ್ಲೈನಲ್ಲಿ ತೋರಿಸಿದ್ದು ಮಾತ್ರ ನಿಮಗೆ ವಿಷಯ ತಿಳಿಸಿದ್ದೀನಿ. ಫ್ರೆಂಡ್, ಏನು ನಿಮಗೆ 1 BHK flat ತಗೊಳ್ಳೋಂಥ ಅರ್ಜಿ ಸಲ್ಲಿಸೋಂಥ ಯಲಹಂಕ ಕ್ಷೇತ್ರದವರು ಅರ್ಜಿ ಸಲ್ಲಿಸ್ಕೋಬೋದು, ತಗೊಬೋದು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡಿ, ಯಲಹಂಕ ಕ್ಷೇತ್ರದ ಎಷ್ಟು ವಿಡಿಯೋ ಲೆಂತ್ ಆಯಿತು. ಇನ್ನು ಪ್ರತಿಯೊಂದು ಡೀಟೇಲ್ಸ್ ಇದರಲ್ಲಿ ಹೇಳ್ಬೇಕಂದ್ರೆ ತುಂಬ ಲೆಂತ್ ಆಗುತ್ತೆ. ಹಾಗಾಗಿ ಈಗ ಸದ್ಯಕ್ಕೆ ಯಲಹಂಕ ಕ್ಷೇತ್ರದ ನಾನು ತಿಳಿಸಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.